ಹಾ,
ಹಾಡ ಹಾಡ.
ಅವ್ರು ಬೇಡ ಅನ್ನತ್ತಾರ.
ಏ, ಹಾಡತ್ತೇಳ ಮಾಮ, ಹಾಡತ್ತೇಳ. ಏ, ಹಾಡ ಹಾಡ.
ಓಕೆ.
ಹಾ, ಚಾಲು ಚಾಲು. ಅಣ್ಣ, ಕಮಿಟಿಯರ್ ಯಾರ್ರಿ? ಒಂದ್ ಸಂಡಾಸ್ ಗುಳಿಗೆ ತೊಗೊಂಡ್ರಿ.
ಯಾಕ್ರಿ?
ಮತ್ತೇನಿದು ಹೊಲ ಸಮಾಜ ಏನಿದ?
ಆಹಾ.
ಹಾ.
ಹಾಡೋಕ್ಕಿಂತ ಮುಂಚೆ ಗಂಟಲ ಸರಳ ಮಾಡ್ಕೋಬೇಕ.
ಹಾ. ಓಹೋ ಹೋ, ಮ್ಯಾಗಿನ ಅವಾಜ ಇದು?
ಹಾ.
ನಾ ಬ್ಯಾರೆ ಅವಾಜ್ ಮಾಡಿ ಸುಮ್ಮ ಕಡೆ. ಆತು, ಗಂಟಲ್ ಸರಿ ಆತು. ಹಾ, ಚಾಲು ಚಾಲು ಚಾಲು. ಹಾ, ಆತು. ಚಾಲು ಚಾಲು.
ಏ ಅಪ್ಪ.
ಹಾಡ್ನ ಹಾಡಕತ್ತೀನಿ, ನೀವ್ ಯಾಕೆ ಇಷ್ಟ ತ್ರಾಸ್ ತಗೊಳಕತ್ತೀರಿ?
ತಿಂಡಿ. ನಾ ಪಕ್ಕಾ ಲೋಕಲ್ ಹುಡುಗ, ಹಾಡು ಚಾಲೋ ಆಗತ್ತೆ ಪಲ್ಲ ಡ್ಯಾನ್ಸ್ ಮಾಡಾಕ ರೆಡಿ ಇರ್ತಾನ. ಹಾಡ ಹಾಡ್ ಪಟ್ಟ.
ಓಕೆ.
ಹಾ, ಚಾಲು. ಇಕ್ಕೇನು ಸುದ್ದಿ ಹುಟ್ಟಿಲ್ ಸುಳ್ಳು ಮಗನ ಇಕ್ಕಿ.
ಅಕ್ಕ.
ನೀ ಹಾಡ ಹಾಡ್ತೇವ ಮನಿ ಹೊಕ್ಕ್ಯೋ?
ಅದ ಗಂಟು.
ಮತ್ತೆ ಹಾಡ ಹಾಡ್ಲ. ಏ ದೊಡ್ಡ ಲತಾ ಮಂಗೇಶ್ಕರ್ ಹಾಡ ಅಯ್ಯವ ಹಾಡ.
ಗಂಟಲ ಸರಳ
ಹಾ, ಚಾಲು ಚಾಲು.
ಯಾವೊಬ್ಳ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ, ಬೆಳ್ಸ್ಯಾನ.
ಹಿಂಗ್ಯಾಕೆ ನಾಯಿಗತ್ತೆ ಹೋದ್ರತಿ?
ನಾಯಿ ಬಾಬು ಅಂತ.
ಮತ್ತೆ ಅದಕ್ಕೆ ಇದಕ್ಕೆ ಏನು ಪರಕ್ಕೆತ್ತ? ಸಣ್ಣ ಸಣ್ಣ ಹುಡುಗರು ಎದಿ ಹೊಡ್ಕೊಂಡ್ ಬಿಡ್, ನೀವು ಹೇಳ್ತಾನೆ ಹಾಡ ಆಡ್ಬೇಡ ಬಿಡ.
ಇಲ್ಲ, ಪ್ಲೀಸ್, ಇನ್ನೊಂದು ಲಾಸ್ಟ್ ಚಾನ್ಸ್ ಕೊಡ್ರಿ, ಇದ ಹಾಡಿ ನಮ್ಮೇ ಚಂದಂಗ ಹಾಡಿ.
ಹಾ, ಚಂದಂಗೆ ಹಾಡು, ಚಂದಂಗೆ ಹಾಡು, ಜಲ್ದಿ ಹಾಡ. ಚಾಲು.
ಯಾವೊಬ್ಳ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ, ಬೆಳ್ಸ್ಯಾನ.
ಏಯ್, ಏನ್ ಹಾಡು ಏನಿದೆ?
ಒಬ್ಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ.
ಏ ಏ, ಏ.
ಬೆಳ್ಸ್ಯಾನ.
ಅಣ್ಣ, ಒಬ್ಬಳ ಮಗಳ ಚಂದ ಬೆಳ್ಸ ಅಂತ ನಮ್ಮಪ್ಪ ನಮಗೇನು ಹೇಳ್ ತಿನ್ಸಾನು? ಏ ಮಾತ ಬೈ ಏನ್?
ಅದ ಹಾಡ ಹಂಗೈತ್ರಿ.
ಬ್ಯಾಡ ಬಿಡ್ನಿ, ಬ್ಯಾಡ ಬಿಡ್ನಿ.
ಯಾಕೆ ನಿಮ್ಮಪ್ಪ ನಿಮ್ ಚಂದಂಗ್ ಬೆಳ್ಸಿಲ್ಲ?
ಏ, ಎಲ್ಲಾರು ಚಂದ ಬೆಳ್ಸ್ಯಾರ. ನಮ್ಮಪ್ಪ ತೆಗದಕ್ಕೆ ನಮ್ಮ ಗಟ್ರಕ್ ಹೋಗ್ದಾನು. ಎಲ್ಲ ಚಂದ ಬೆಳ್ಸಿರ್ತಾರ. ಹೋದ್ ಬೇಡ, ಹಾಡು ಹಾಡಕ್ ಹೋಗ್ಬೇಡ. ಹಾಡು ಅಂದ್ರೆ ಗತ್ತ ಫೀಲಿಂಗ್ಸ್ ಅದು ಇರ್ಬೇಕು. ನಾ ಏನೋ ಒಂದು 2 ನಿಮಿಷ ನನ್ನ ಮಗನ ಜೋಡಿ ಮಾತಾಡ್ತೀನಿ, ಸಮಾಧಾನ ತಗೋ. ಹಂಗ ಹಿಂಗ ಮಾಡಿ 14ನೇ ಮಮ್ಮಿ ಮಾಡ್ದನ್ ಸ್ವಲ್ಪ ಸ್ವಲ್ಪ.
ಏನಂದ್ರಿ?
ನೆಲೆ ಏನೋ ಸ್ವಲ್ಪ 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 ಪ್ರಪೋಸ್ ಬಿಡ್ತೀನಿ. ಹ್ಞೂ ನಾ ಪಿಸರ್ ಸುಳ್ ಮಗನ.
ಆಯ್ತಪ್ಪ.
ನಾ ನಿಮ್ಗೆ ಏನೋ ಹೇಳ್ಬೇಕ್ರಿ.
ಹಾ, ಹೇಳ್ರಿ.
ನಮ್ಮ ಚಿಂಟು ನೋಡ್ರಿ, ಏನ್ ಅನ್ಸತ್ ನಿಮ್ಗೆ?
ಏ, ನಿಮ್ ಚಿಂಟು ಬಾಳ್ ಒಳ್ಳೆ ಹುಡುಗ, ಬಾಳ cute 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 cute.
ಏ, ಏ, ಏ. ಇಬ್ರು ಹಿಂದೋರಿ ಅಲ್ಲಿ, ಅವ್ರ ಇಬ್ರು ಹಿಂದೋರಿ. ಅಲ್ಲ, ಪಿಸರ್ ಸುಳ್ ಮಗ ಗಲ್ಲ ಹೆಚ್ಚಕತ್ತಾಳ, ಗಪ್ಪ ನಿಂದಿರ್ತಿಲ್ಲ ನಿಮ್ಮ ಅಪ್ಪ ಅಂದದ.
ಹಾ.
ಇಲ್ಲ ಈಕೆ ಹೆಂಗೆ ಹೇಳು, ಒಳಗಿಂತ್ರ ಫೀಲಿಂಗ್ಸ್ಲಿ ಏನಾರ ಪ್ರಪೋಸ್ ಹೊಡಿತೀನ್ರ?
ಫೀಲಿಂಗ್.
ತರ್ತನ್ ತಡಿ, ಫೀಲಿಂಗ್ಸ್ಲಿ ಹೇಳ್ತೀನಿ.
ಹಾ, ಫೀಲಿಂಗ್ಸ್. ಅಯ್ಯೋ, ಯಾಕೆ ಅಳಕತ್ತೀರಿ?
ಬರಾತ ತಡಿ.
ಅಲ್ಲ, ಯಾಕೆ ಅಳಕತ್ತೀರಿ?
ಬತ್ ತಡಿ.
ಎಲ್ಲಿಂದ ಬರಾಕತ್ತೈತ್ರಿ?
ಚಟ್ಯಾಗಿಂದ ಬರತೈತೆ, ಸಮಾಧಾನ ತಗೋ ಅಟ.
ಹಾ.
ಅವು ಎಲ್ಲದ ಮಗ ರೀ ಇವ.
ಅಯ್ಯೋ, ಯಾಕ್ರಿ? ಅವ್ರ ಅವಾಗ ಏನಾಗಿತ್ರಿ?
ಅವ್ರ ಅವಾಗ ರೀಲ್ಸ್ ಮಾಡು ತಿಂಡಿ.
ಓ.
ಹೊಸ ಮೊಬೈಲ್ ತೊಗೊಂಡ್ ಬಂದ್ಲು, ತಂದು ಕೊಟ್ನಿ. ಹೊಸ ಮೊಬೈಲ್ ತೊಗೊಂಡು ಮೂರು ಮಜಲ್ ಬಿಲ್ಡಿಂಗ್ ಮೇಲೆ ಹಾಳು.
ಹಾ.
ಹೋಗಿ ಹಿಂಗೆ ನೋಡಿದ್ರೆ ಹಿಂಗೆ ನಿತ್ತಳು. ಹಿಂಗೆ ಹಿಂಗೆ ನಿತ್ತಕಿನ ಬದಾಮ್ ಬದಾಮ್ ಕಚ್ಚ ಬದಾಮ್, ಏನು ಬದಾಮ್ ಬದಾಮ್ ಮಾಡ್ಕೋತ ಹಾಳು. ಬದಾಮು ಅತ್ತ, ಅಕ್ಕಿ ಅತ್ತ.
ಓ, ಸೋ ಸ್ಯಾಡ್. ನೀ ಅಳಬೇಡ ಚಿಂಟು, ನಾ ಅದೇ ನಿನ್ ಜೋಡಿ.
ಏ, ಅವಾಗ ಸಿಕ್ಕಾಪಟ್ಟಿ ಮಮ್ಮಿ ಅದಾರ, ನನಗೆ ಹೆಂಡ್ತಿ, ನನಗೂ ಹಿಂಗೆ ಹಿಂಗೆ ಮಾಡ್ಲಾ?
ಆ? You nonsense.
ಏನ?
You nonsense.
ಏನ?
You nonsense.
Yes, my friend Johnny Sins. ನಾನ್ ಜೋಡೆ ಇಂಗ್ಲೀಷ್ ಮಾತಾಡಕ್ ಹೋಗ್ಬೇಡ ಬೈ, ಬರಬರಿಲ್ಲ ಮನುಷ್ಯನ ಅಂದಂಗ. ಹೋಲ್ ಬಿಡು. ಹಾ ಅಂದ್ರೆ ಹ್ಞೂ ಅಂದ್ ಬೇಡ. ಮದ್ವಿ ಯಾದಿನ ಶಾದಿ ಶಿರ್ಷಾರ್ದಾಗ ಹುಡುಗರು ಅದಾವ, ಪಟ್ನ ಚಾಚುನ್ ಮರಿ ಮೇಲೆ ದಾಡ್ಸಿ ಬಿಡ್ತಾರ ಅವ್ರು.
Yes, excuse me, sorry.
ಯಾಕ?
ನಾ ನಿನ್ನಂತ ಬಡಕಿದ್ದ ಹುಡುಗಂಗ್ ನಾ ಮದ್ವೆ ಆಗಂಗಿಲ್ಲ. ನಾ ಏನಿದ್ರು ಜಿಮ್ ಬಾಡಿ ಬಿಲ್ಡರ್ಗೆ ಮದ್ವೆ ಆಗ್ತೀನಿ.
ಏನಂದಿ?
ಬಡಕ.
ಹಾ.
ಬಡಕ.
ಹೇಗಿಲ್ಲ, ಏನಂದಿ ನನಗ?
ಲಪಂಗ ಬಡಕ.
ನಿನ್ ಸಂಬಂಧ ಒಂದು ಡೈಲಾಗ್ ಐತೆ, ಒಂದು 3 ವರ್ಷ ಹಿಂದಿಂದ ಐತದ, ಹುಡುಗರು ನೆನಪು ಬಿಟ್ಟಾರು.
ಹಾ.
ಹೇಳ.
ಹಾ, ಚಂದಾಗಿರ್ಬೇಕ ಡೈಲಾಗ್.
ಓಕೆ, ಹೇಳ.
ಹಾ, ಬಡಕ.
ಹೇಳ.
ಹಾ.
ಬಡಕ ನಡ್ತೆ, ನಡಕ್ ಬರಬೇಡ. ಹಡಕ್ ಸುಳ್ಳು ಮಗನ, ಬುಡಕ್ ಕೈ ಹಾಕಿ ಎಡಕ್ ಹೋದ ನಿನ್ನ.
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ?
ನನಗೆ ಬಡಕ್ ಯಾರಂದ್ರೆ?
ನಾನ ಅಂದೆ.
ಹಾ, ನಿನಗ ಇನ್ನಿ ಹ್ಞೂ ಅನ್ನ. ಹಾ ಅಂದ್ರು.
ಆದ್ರೂ ಸಾರಿ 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 ಸಾರಿ.
ಯಾಕ?
ನಾನು ನಿನ್ನಂತ ಬಡ ಮನುಷ್ಯಂಗ್ ನಾ ಮದ್ವೆ ಆಗಂಗಿಲ್ಲ.
ಯಾಕ?
ನಾ ದೊಡ್ಡ ಸೌಕರ್ಯಕ್ಕೆ ಮದ್ವೆ ಆಗ್ತೀನಿ.
ಏ, ನಾವು ಸಾವ್ಕಾರ ಅದು. ಯಾವ ಲೆವೆಲ್ಗೆ ಸಾವ್ಕಾರ ಅಂದ್ರೆ ಮನ್ಯಾಗ ಇದಕ್ಕೆ ಅದಕ್ಕೆ ಹೋಗ್ಬೇಕಾರ ಟೂ ವೀಲರ್ ತೊಗೊಂಡ್ ಹೋಕ್ಕೋ ನಾವು.
ಹೇಳಾಕ ಟೂ ವೀಲರ್ ತೊಗೊಂಡೋಕಿರಿ ಮನ್ಯಾಗ?
ಈಕಿಗೆ ಬಾಯಿ ಬಿಚ್ಚಿ ಎಲ್ಲ ಹೇಳ್ಬೇಕ ಅವನವನು. ಹಾ, ಯಾವ ಲೆವೆಲ್ಗೆ ನಮ್ ದೊಡ್ಡ ಮನಿ ಐತಿ ಅಂದ್ರೆ ಸಣ್ಣಾಗಿರ್ತಾಗ ನಮ್ಮ ಕಾಕ ಕಳ್ಕೊಂಡಿದ್ ಮನಿ ಮನಿ ಚಿಕ್ಕನ್ ಸುಳಿ ಮಗ.
ಮನೆ ಮನೆ.
ಆ ಲೆವೆಲ್ಗೆ ದೊಡ್ಡ ಮನಿ ಐತಿ, ಸಾವ್ಕಾರ ಅದನ್ನ ಹ್ಞೂ ಅನ್ನಿ. ಇಲ್ಲೇ ಟ್ಯೂಷನ್ ಆ ಟೇಲರ್ ಅಂಗಡಿ ಟುಣುಕ್ ಟುಣುಕ್ ಓಡ್ಯಾಡ್ಕೋತಿರಕ್ಕೆ ಹ್ಞೂ ಅನ್ನ.
ಅಷ್ಟು ದೊಡ್ಡ ಮನಿ ಐತಿ ನಿಮ್ದ?
ಹ್ಞೂ, ಹಾ, ಹ್ಞೂ ಅನ್ನಿ.
ರೀ ಮೇಡಮ, ಏಯ್ ಅಪ್ಪ ಮಗ ಏನ್ ಮಾಡ್ಕೊಂತೀರಿ ಇಲ್ಲಿ? ಅಲ್ಲಿ ಪಟ್ಟಿ ಅಂಗಡಿ ಹಿಮಾಲ್ ತಿಂದಿದ್ದ, ಸ್ಟಾರ್ ತಿಂದಿದ್ದು 3000 ರೂಪಾಯಿ ಬಾಕಿ ಕೊಡ್ರಿ ಮೊದಲು. ಇಲ್ಲಿ ಮೇಡಮ್ ಮುಂದೆ ಏನೇನು ಹೋಗ್ಯಾಕ ಕುಂತೀರಿ? ಸುಳ್ಳು ಹೇಳ್ತಾರ್ರಿ ಇವ್ರು, ಬರೀ ಇವ್ರ ಮಾತು ನಂಬಕ್ ಹೋಗ್ಬೇಡ್ರಿ ನೀವು.
ಹೇಳಾಕ ಟೂ ವೀಲರ್ ತೊಗೊಂಡೋಕಿರಲ್ಲ.
ಏ ಯಾ ಎಲ್ಲ ಗ್ರೇ ನನ್ನ ಕಡೆ ಹಿಮಾಲ್ ತಿಂದಿದ್ದು ಸ್ಟಾರ್ ತಿಂದಿದ್ದು ಬಾಡಿಗೆನ ಕಟ್ಟಿಲ್ಲ ಇನ್ನ.
ಹಲೋ.
ಹಂಗ ರೂಮ್ ಬಾಡಿಗೆನ ಕಟ್ರಿ ಈ ತಿಂಗಳ.
ಹಲೋ, ಎಕ್ಸ್ಕ್ಯೂಸ್ ಮೀ. ಇಷ್ಟೊಂದು ಚಂದಾಗಿರೋ ಹುಡುಗಿ ಮುಂದ, ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಹುಡುಗಿ ಮುಂದ ನಿನಗೂ ನಿನ್ನ ಮಗಾಗ ಹೆಂಗಾರ ಸುಳ್ಳು ಹೇಳಕ್ ಮನ್ಸ್ ಬಂತೋ, ಇಬ್ರು ಶಟದ್ ಹೋಗ್ರಿ.
ಹಾ. ಹಾ.
You nonsense bloody full ಉಪ್ಪಿಟ್ಟು ಸಗಣಿ ಪೆಟ್ರೋಲ್ ಬಂಕ್ ಶಿರ್ಷಾ ಕ್ರಾಸ್ ಶಿರ್ಷಾ ಕಬ್ಬಿನ ಪಡ.
ಹಾ, ಒಳ್ಳೆ ಕೂಗ್ ಹೊಡೆದ್ರಪ್ಪ ನೀವು. ಶಿರ್ಷಾಡ್ ಕಬ್ಬಿನ ಪಡ, ಬಾಯಿ ಮುಚ್ಚೋ ನೀನ್ ನವ್ನ.
ಏ
ಹಾಂ, ಸೊಳ್ಳ ಏನಕ್ಕೆ ಅನ್ಸ್ಕೋಬೇಡ ನನ್ನ ಕೈಲಿ. ಇನ್ನೊಂದು 5 ನಿಮಿಷ ಆಗಿರಿ, 2 ನಿಮಿಷ ಆದಿ ಹಾಕಿತ್ತು. ಇವ್ ಪಟ್ಟಿ ಅಂಗಡಿ ಅವ್ನು ತಿಂಡಿ ನೋಡ, ಅವ್ನು ಅವ್ನು ಇಂಚಿ ಮಾರ್ಯವ.
ವಾ ವಾ.
ಹಾಂ, ಇವ್ ನನಗೆ ಉದಿರಿ ಕೊಟ್ಟ ಇವ್ ಎರಡು ಸಲ ಶೆಡ್ಡಿಗೆ ಉದಿರ್ಬೇಕು ಹೇಳಣ. ಸ್ಕಿಟ್ ಆದ್ರೆ ಒಂದ್ಸಲ ಚಪ್ಪಾಳೆ ಬಾರ್ಸ್ರಿ. ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಭಾಳ ಹೊತ್ತು ಕೂತ್ರಿ ಹೆಣ್ಮಕ್ಳ, ಸಣ್ಣ ಸಣ್ಣ ಹುಡುಗರ. ಇಲ್ಲಿ ಏನಾರ ಸ್ಟೇಜ್ ಮ್ಯಾಗ ಮಾಡಿದಂಥ ಏನೋ ಒಂದು ಕಾಮಿಡಿ ನಿಮ್ಮ ಹಾಸ್ಯಗೋಸ್ಕರ ಮಾಡಿರ್ತು. ದಯವಿಟ್ಟು ಒಳ್ಳೇದು ಏನೈತಿ ಅಷ್ಟ ತಗೋರಿ, ಕೆಟ್ಟದ್ದು ಏನೈತಿ ಬಿಡ್ರಿ. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರು ಬೆಳಿಗ್ಗೆ ಸಾಲಿ ಹೋಗಿ ನಮ್ಮ ಬೇಗಳ ಪಾಗಳ ಬಿಸಿರ ಸಿಮ್ಗನ ಹಾಂಗೆ ಹಿಂಗತ್ತೆ. ನಮ್ಮ ಉತ್ತರ ಕರ್ನಾಟಕ ಮಂದಿ ಭಾಷೆ ಹಿಂಗೆ, ಮಾತುಗಳು ಬಿರ್ಸ ಬೆನ್ನಿ ಅಂತ ಮನಸ್ಸ. ಸೊ ಇವತ್ತು ಸಿನಿಮಾ ಇಂಡಸ್ಟ್ರಿ ನಿಂತಿದ್ದೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಮ್ಯಾಲ. ಕಲಾವಿದರನ್ನ ಬೆಳೆಸಂತ ಭಾಳಷ್ಟು ನಮ್ಮ ಉತ್ತರ ಕರ್ನಾಟಕ ಮಂದಿ. ನಮ್ಮ ಕಡೆ ಗಂಡು ಮಕ್ಳು ಅಷ್ಟಲ್ರಿ, ಹೆಣ್ಮಕ್ಳು ಹೆಂಗೆ ಇರ್ತಾರಂದ್ರೆ ಮಂಗಳೂರ, ಬೆಂಗಳೂರು, ಉಡುಪಿ ಸೈಡ್ ಹೆಣ್ಮಕ್ಳು ನೋಡ್ರಿ ಹೆಂಗೆ ಮಾತಾಡ್ತಾರೆ ಮದುವೆಯಾಗ, ಹ್ಯಾಪಿ ಮ್ಯಾರಿಡ್ ಲೈಫ್ ಇಷ್ಟ ಸಾಫ್ಟಾಗಿ. ನಮ್ಮ ಕಡೆ ಗಂಡು ಮಕ್ಳು ನೋಡ್ಬೇಕ, ಏ ತರ್ಸಿಲ್ಲ ಸುಳ್ಳು ಮಗನ ಬಾಂಡೆ ಹೋಗೋದು ಹೊಕ್ಕೊಂಡು ನಮ್ಮ ಮನೆಗೆ ಮತ್ತೆ ಆ ಬಿಗ್ರ ಮುಂದೆ ಒದರ್ತಿರ್ತಾರೆ. ಅವ್ರಿಗೆ ನಮಗೆ ಸ್ವಲ್ಪ ವ್ಯತ್ಯಾಸ. ಇನ್ನು ಅಲ್ಲಿ ಹೆಣ್ಮಕ್ಳಿಗೆ ಇಲ್ಲಿ ಹೆಣ್ಮಕ್ಳಿಗೆ ಒಂದು ಸಣ್ಣ ವ್ಯತ್ಯಾಸ ಹೇಳ್ಬಿಡ್ತೀನಿ ನಾನು. ಹೋಗ್ಬೇಕು ಮಂಗಳೂರದಕ್ಕೆ ಬಾಯಿ ಮಗನ ಕರ್ಕೊಂಡು ಬಸ್ನ್ಯಾಗ ಹೊಂಟಿಳು, ಆಕಿ ಮಗಿ ಇದು ಬತ್ತು ಏನು ಬತ್ತು? ಹಾಂ, ಹುಚ್ಚಿ ಎಲ್ಲ ಹೇಳ್ಬೇಕನ. ಹಾಂ, ಹುಚ್ಚಿ ಬಂದು ಅವ ಇದ್ದದ ಅವ್ರ ಅವ್ವಾಗ ಹೇಳಿದೆ ಮಮ್ಮಿ ಅಂದವ. ಆಯ್ಕಿದ್ದಕ್ಕೆ ಬಾಯಿ ಹೋದಕ್ಕೆ ನಾ ಡ್ರೈವರ್ ರಿಕ್ವೆಸ್ಟ್ ಮಾಡಲ್ಲ, ಸರ್ ಗಾಡಿ ಸ್ವಲ್ಪ ಸೈಡ್ಗೆ ಹಚ್ತೀರಾ, ಮಗುಗಿದ್ದು ಬಂದಿದ್ದೆ ಅಂತೇಳಿ. ನಮ್ಮ ಕಡೆ ಅಕ್ಕ ಒಬ್ಬ ಕನ್ನಡ ಸಾಲಿ ಹುಡುಗನ್ ಕರ್ಕೊಂಡು ಬಸ್ನ್ಯಾಗ ಹೊಂಟಿಳು, ನಮ್ಮ ಹುಡುಗ ಹುಚ್ಚಿ ಬಂದು ಅವ್ನು ಜನ ಜಾತ್ರೆ ಮಾಡಿಬಿಟ್ಟೆ. ಏನ ಹುಚ್ಚಿ ಬಂದವ. ಆಯ್ಕೆ ನಮ್ಮ ಕಡೆ ಅಕ್ಕ ಟಿಕೆಟ್ ತೆಗಿಸಿಳು, ಮತ್ತೆ ಡ್ರೈವರ್ನ ಯಾಕೆ ರಿಕ್ವೆಸ್ಟ್ ಮಾಡ್ತಾಳೆ? ಹೌದು ಅಪ್ಪ ಹುಚ್ಚಿ ಬಂದು ಅಂದಕ್ಕೆ ನಾ ಚಡ್ಡಿ ಕಳ್ದು ಕಿಟಕಿಯಾಗ ನಿಲ್ಸಿಬಿಟ್ಲ ಅವನು. ಅವ ಮಂದಿ ಮೇಲೆ ಮುಂಗಾರು ಮಳೆ ಚಾಲು. ಅವ್ರಿಗೆ ನಮ್ಗೆ ಸ್ವಲ್ಪ ವ್ಯತ್ಯಾಸಗಳ. ಸೊ ಮೊದ್ಲಿನ ಕಾಲಕ್ಕೆ ಈಗಿನ ಕಾಲಕ್ಕೆ ಭಾಳ ವ್ಯತ್ಯಾಸ ಐತ್ರಿ. ಅವ ಫಸ್ಟ್ದಾಗ ಹೇಳಿಬಿಟ್ಟು ನಾ ಕಾಲು ಚೇಂಜ್ ಆಗತೈತಿ, you don't tell ಅರ್ಧ ಕಿಲೋ ಮೇಲೆ ಡೈಲಾಗ್ ಕೇಳಿರ್ಬೇಕು ನೀವು. ಏ 15 ಹೇಳ ಮಮ್ಮ. ಆ ಒಂದು ವಿಡಿಯೋದಾಗ 22 ನಿಮಿಷ ವಿಡಿಯೋದಾಗ ಏನು ತೋರಿಸಿನಪ್ಪ ಅಂದ್ರೆ ಪ್ರೇ ವೆಡ್ಡಿಂಗ್ ಶೂಟ್ ಅಂತ ತೋರಿಸೀನಿ. ಈಗೆಲ್ಲ ಮದುವೆಗಿಂತ ಮುಂಚೆ 15 ದಿನ ಮುಂಚೆ ಗಂಡ ಹೆಂಡತಿ ಕೂಡಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಕ್ಕೆ ಹೋಗ್ತಾರೆ. ಮೊದ್ಲಿನ ಹೆಣ್ಮಕ್ಳು ಗಂಡ ಬಾಜುಕ್ ನಿಂತು ಮದುವೆಯಾಗ ಒಂದು ಫೋಟೋ ತಕೋರಕ್ಕೆ ನಾಸ್ತಿರಿ. ಈಗ ಹೆಣ್ಮಕ್ಳು ಕುಕ್ಕು ಮಾರಿ ಕೊಂಡಿರ್ತಾವ ಹಿಂಗೆ ಕುಕ್ಕು ಮಾರಿ ಕೂತ್ ಅವ್ನು ದನ ದನ ತೊಗೊಂಡು ಹೋಗಿ ಬಿಡ್ತಾನೆ ಹಿಂತಿನ ಹಿಂದಿಂದ ಬರಗಟ್ಟು ಫೋಟೋಗ್ರಾಫರ್ ಅವ ಚಾಲು. ಎಲ್ಲ ಜಗತ್ತು ಬೇರೆ ಆಗೈತ್ರಿ. ಅವನ್ ಹೆಣ್ಮಕ್ಳು ಭಾಳ ನಯಾ ನಾಜುಕ್ಲ. ಗಾಡಿ ಮೇಲೆ ಹೆಂಗೆ ಕುಂಡಿರ್ತಾರಂದ್ರೆ 90 95ರಾಗ ಸ್ವಲ್ಪ ಹಿರಿಯರಿಗೆ ಗೊತ್ತಾಗತ್ತೆ, MT Bajaj ಗಾಡಿ ಇದ್ದು ಮವು ತರಕ. ಆ ಗಾಡಿ ಮೇಲೆ ಹೆಣ್ಮಕ್ಳು ಅವಾಗ ಹೆಂಗೆ ಕುಂಡಿರ್ತಾರಂದ್ರೆ ಅಡ್ಡ ಕಾಲು ಇರ್ತಿತ್ತು, ತಲೆ ಮೇಲೆ ಸೆರಗ್ ಇರ್ತಿತ್ತು. ಸಣ್ಣಂಗೆ ಕಾಲು ಚೇಂಜ್ ಆತು, ಬಡ್ಡ್ಯಾಗ ಕೈ ಬತ್ತ ಗಂಡ ಹಿಡಿತಾರೆ ಗೈ ಮೇಲೆ ಹೊಡಿಯೋಕ ನಂಬರ್. ಮತ್ತು ದಡಿಕಿ ಬಡಿಕಿ ಬಂದು ಅಂದ್ರೆ ಹೊಂಕಳಾಗ ಬಳ್ಳ ಹಾಕಿ ಹಿಂಗೆ ಗ್ರಿಪ್ ಹಿಡಿತಾರೆ ಹಿಂಗೆ. ಹಾಂ, ಈಗ ಅದು ಕಾಲು ಹೋಗೈತಿ, ಅವು ಗಂಡನ ಮೇಲೆ ಹೆಂಡ್ತ್ಯಾರ ಹಿಂಗೆ ಡಬ್ಬ ಬೀಳತ್ತಾವ, ಗಾಡಿಗಳು ಅಂತ ಬಂದಾವ. ಇನ್ನೊಂದು ಥೋಡೆ ದಿವ್ಸ ಇಂಥ ಕಾಲು ಬರ್ತೈತಿ, ಚಂಡ ಟೈರ್ದ ಹಾಕೋದು ಅವ್ನು ದರ ದರ ಅಳ್ಕೊಂಡು ಹೋಗಿ ಬಿಡ್ತಾನತ್ತ. 50 ಹಾ ಹಾ ಕಿಸಾಮತಿ ಮಾಡ್ರಿ 60 ವರ್ಷ ಮಮ್ಮ ಓರ್ಯ. ಏನಕ್ಕೇನಾರ ಹೊಲಸು ರೋಗಗಳು ಬರತ್ತವು, ತಿನಿಸುಗಳು ಸರಿ ಇಲ್ಲ, ಹಬರೆಡ ಕಾಲ. ಆದಷ್ಟು ನಕ್ಕೋತಿರಿ, ನಗ್ಸುತ್ತೀರಿ, ಒಳ್ಳೇದು ಮಾಡ್ರಿ. ಒಳ್ಳೇದು ಮಾಡೋಕ್ಕಾಗಲಿ ದಯವಿಟ್ಟು ಯಾರ್ದು ಕೆಟ್ಟದ್ದು ಮಾಡಕ್ಕೆ ಹೋಗ್ಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. Thank you, thank you, thank you.